हमारे गांव से तकरीबन ये 300 गज साइड पे जो है ना वो बॉर्डर है, जीरो लाइन, और जब भी यहाँ पे फायर होता है ना तो हमारा गांव सबसे पहले मुतासर होता है, ठीक है।
ਅਸੀਂ ਤੇ 60-70 ਸਾਲ ਹੋ ਗਏ ਨੇ ਇਹੋ ਹੀ ਵੇਖਦੇ ਆ। ਹੁਣ ਸਹੀ ਹੋ ਜਾਏਦਾ, ਹੁਣ ਸਹੀ ਹੋ ਜਾਏਦਾ, ਇਹ ਨਹੀਂ ਸਹੀ ਹੁੰਦਾ।
इसलिए हमारी गवर्नमेंट को चाहिए कि इस मसले का कोई प्रॉपर हल जो है ना निकालना चाहिए उनके साथ बैठ के।
ಸ್ನೇಹಿತರೆ, Pahalgam ನಲ್ಲಿ ಉಗ್ರರ ದಾಳಿ ಆಯ್ತಲ್ವಾ, ಇದಾದ ನಂತರ ಪಾಕಿಸ್ತಾನದ ವಿರುದ್ಧ ಭಾರತ ತುಂಬ ಕಟ್ಟುನಿಟ್ಟಿನ ಕ್ರಮಗಳನ್ನು ತೆಗೆದುಕೊಳ್ತಾ ಇದೆ. ರಾಜತಾಂತ್ರಿಕವಾಗಿ, ಡಿಪ್ಲೊಮ್ಯಾಟಿಕ್ ಆಗಿ ಪಾಕಿಸ್ತಾನವನ್ನು ಕಟ್ಟಿಹಾಕುವ ಪ್ರಯತ್ನವನ್ನು ಭಾರತ ಮಾಡ್ತಾ ಇದೆ. ಫಸ್ಟಿಗೆ Pakistan ತುಂಬ ಅಹಂಕಾರದಲ್ಲಿ ಮಾತನಾಡ್ತಾ ಇತ್ತು. ನೀವು ಹಾಗೆ ಮಾಡಿದ್ರೆ ನಾವು ಹೀಗೆ ಮಾಡ್ತೀವಿ, ನೀವು ಹಾಗೆ ಮಾಡಿದ್ರೆ ನಾವು ಹೀಗೆಲ್ಲ ಮಾಡ್ತೀವಿ ಅಂತೆಲ್ಲ ಹೇಳಿ ಜೋರು ಜೋರಲ್ಲಿ ಮಾತಾಡ್ತಾ ಇತ್ತು. ಆದರೆ ಇದೀಗ ಕಳೆದ ಒಂದು ವಾರದಿಂದ, ಅಂದರೆ ಒಂದು ವಾರ ಅಂತಲ್ಲ, ಕಳೆದ ಕೆಲವು ದಿನಗಳಿಂದ ಪಾಕಿಸ್ತಾನಕ್ಕೆ ಲೈಟಾಗಿ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಒಂದು ರೀತಿಯಲ್ಲಿ Pakistan ಈಗ ಪ್ಯಾನಿಕ್ ಸ್ಥಾನ ಆಗಿ ಬದಲಾಗಿದೆ. ಕಳೆದ ಒಂದು ವಾರದಿಂದ ಪಾಕಿಸ್ತಾನಕ್ಕೆ ಒಂದು ರೀತಿಯಲ್ಲಿ ಏನಂತ ಹೇಳಿದ್ರೆ, ಯಾವಾಗ ಏನಾಗುತ್ತೆ, ನಮ್ಮ ಮೇಲೆ ಭಾರತ ಯಾವಾಗ ದಾಳಿ ಮಾಡುತ್ತೆ ಅಂತ ಹೇಳಿ ಭಯದಲ್ಲೇ ಬದುಕ್ತಾ ಇರುವಂತೆ ಕಾಣಿಸ್ತಾ ಇದೆ. ಇನ್ನು ಸೇನೆಗೆ ಪ್ರಧಾನಿ ಮೋದಿಯವರು ಫ್ರೀ ಹ್ಯಾಂಡ್ ಕೊಟ್ಟಿರೋದು ಇದೀಗ ಪಾಕಿಸ್ತಾನಕ್ಕೆ ಒಂದು ರೀತಿಯಲ್ಲಿ ರಾತ್ರಿ ಮಲಗಿದ್ರೂ ಕೂಡ ಕನಸಲ್ಲಿ ಮೋದಿಯೇ ಕಾಣಿಸಿಕೊಳ್ಳುವಂತಹ ಅಥವಾ ಭಾರತೀಯ ಸೇನೆಯೇ ಕಾಣಿಸಿಕೊಳ್ಳುವಂತಾಗಿದೆ. ಹಾಗಾಗಿ ಪಾಕಿಸ್ತಾನಕ್ಕೆ ಭಯದ ಮೇಲೆ ಭಯ, ಒಂದು ರೀತಿಯಲ್ಲಿ ಏನಂತ ಹೇಳ್ತಾರೆ, ಪಾಕಿಸ್ತಾನಕ್ಕೀಗ ಏನು ಮಾಡೋದು ಅಂತಲೇ ಯೋಚನೆ ಆಗ್ಬಿಟ್ಟಿದೆ. ತಮ್ಮ ವಿರುದ್ಧ ಭಾರತ ಕಠಿಣ ಕ್ರಮವನ್ನು ಕೈಗೊಳ್ಳೋದೇ ಬಿಡೋದಿಲ್ಲ ಅಂತ ಗೊತ್ತಿರುವಂತಹ Pakistan ಆತಂಕದಿಂದ ಈಗ ಏನೇನೋ ಮಾಡ್ತಾ ಇದೆ. Pahalgam ದಾಳಿ ಪ್ರತೀಕಾರವನ್ನು ತೀರಿಸಿಕೊಳ್ಳಿಕ್ಕೆ ಭಾರತ ಎಲ್ಲ ಸಿದ್ಧತೆಯನ್ನು ನಡೆಸ್ತಾ ಇದೆ. ಇದಕ್ಕೆ ಅನಿವಾರ್ಯ ಅನ್ನುವಂತೆ Pakistan ತಯಾರಿಯನ್ನು ನಡೆಸ್ತಾ ಇಲ್ಲ, ಬದಲಿಗೆ ಭಯದಿಂದ ರಿಯಾಕ್ಟ್ ಮಾಡ್ತಾ ಇರುವಂತೆ ಕಾಣ್ತಾ ಇದೆ. ಈ ಹಿಂದೆ ದೊಡ್ಡ ಭಯೋತ್ಪಾದಕ ದಾಳಿಗಳ ಬಳಿಕ ಭಾರತದ ಪ್ರತೀಕಾರ ನೋಡಿರುವಂತಹ Pakistan ಇನ್ನಷ್ಟು ನಡುಗ್ತಾ ಇದೆ. ಭಾರತದ ದಾಳಿಗೂ ಮುಂಚೆಯೇ ಪಾಕಿಸ್ತಾನದ ರಿಯಾಕ್ಷನ್ಗಳು ಅದು ಪ್ಯಾನಿಕ್ ಆಗಿರೋದನ್ನ ಇಡೀ ಜಗತ್ತಿಗೆ ತೋರಿಸ್ತಾ ಇದೆ. ಹೌದು, Pahalgam ದಾಳಿಗೆ ಪ್ರತೀಕಾರವನ್ನು ತೀರಿಸಿಕೊಳ್ಳಿಕ್ಕೆ ಭಾರತ ರೆಡಿಯಾಗಿದ್ದು ಮೋದಿ ಸೇನೆಗೆ ಫುಲ್ ಸ್ವಾತಂತ್ರ್ಯವನ್ನ ಕೊಟ್ಟಿದ್ದಾರೆ. ಹಾಗಾಗಿ ಇದೀಗ ಪಾಕಿಸ್ತಾನಕ್ಕೆ ಭಯ ಉಂಟಾಗ್ತಾ ಇರುವಂತದ್ದು. ಇನ್ನು ಗಡಿಯಲ್ಲಿ ವಾಸವಾಗಿರುವಂತಹ ಜನರಿಗೂ ಕೂಡ ಭಯ ಉಂಟಾಗಿದೆ. ಅಂದ್ರೆ ಪಾಕಿಸ್ತಾನದ ಗಡಿಗಳಲ್ಲಿ ಯಾವಾಗ ಯುದ್ಧ ಆಗುತ್ತೋ, ಯಾವಾಗ ನಮಗೆ ಸಮಸ್ಯೆ ಆಗುತ್ತೋ, ಯುದ್ಧ ಆದ್ರೆ ನಮ್ ಗತಿ ಏನು ಅಂತ ಹೇಳಿ ಅವರು ಕೂಡ ಭಯದಲ್ಲಿಯೇ ಬದುಕ್ತಾ ಇದ್ದಾರೆ.
300 ਗਜ਼ ਹੈ ਬਾਰਡਰ, ਉਹ ਸਾਹਮਣੇ ਨਜ਼ਰ ਆ ਰਹੀ ਹੈ, ਠੀਕ ਹੈ। ਜਦੋਂ ਫਾਇਰ ਸ਼ੁਰੂ ਕਰਦੇ ਨੇ, ਨਾ ਦੱਸਦੇ ਨੇ ਤੇ ਨਾ ਪਤਾ ਹੀ ਹੁੰਦਾ, ਠੀਕ ਹੈ। ਅਚਾਨਕ ਫਾਇਰ ਹੁੰਦਾ ਤੇ ਫਿਰ ਦੌੜ ਦਾੜ ਕੇ ਨਾ ਹਲ ਚੱਲ ਹੀ ਪੈ ਜਾਂਦੀ ਹੈ, ਸਮਝ ਗਏ ਹੋ? ਫਿਰ ਆਪਣਾ ਆਪ ਸਾਹਮਣਾ ਹਰ ਬੰਦੇ, ਹਰ ਜੀ, ਹਰ ਘਰ ਆਪਣਾ ਆਪਣਾ। ਗੋਲੀ ਤੇ ਬਚ ਗਏ, ਇਹ ਜਿਹੜੇ ਗੋਲੇ ਆਉਂਦੇ ਨੇ ਨਾ, ਉਹਨਾਂ ਤੋਂ ਨਹੀਂ ਬੰਦੇ ਬਚਦੇ। ਅਸੀਂ ਤੇ 60-70 ਸਾਲ ਹੋ ਗਏ ਨੇ ਇਹੋ ਹੀ ਵੇਖਦੇ ਆ। ਹੁਣ ਸਹੀ ਹੋ ਜਾਏਦਾ, ਹੁਣ ਸਹੀ ਹੋ ਜਾਏਦਾ, ਇਹ ਨਹੀਂ ਸਹੀ ਹੁੰਦਾ।
ہیں جی، تے نہ ہونا اے۔
نہیں، اسیں ایہہ گل نہیں چاہندے۔ اسیں تاں کہندے آں دنیا دے اتے سمجھوتا ہونا چاہیدا، اچھے طریقے نال رہنا چاہیدا، کوئی ایسا تبادلے خیال نہیں ہونا چاہیدا۔ جے اوہناں نوں اگر بہتا چاء ہے تے فیر کر لین جنگ۔ اونج اسیں نہیں چاہندے ایہہ جنگ ہونی چاہیدی ہے۔ انساناں نال ظلم نہیں ہونا چاہیدا، اچھی چیز ہونی چاہیدی ہے۔
ہمارے گاؤں سے تقریباً یہ 300 گز سائیڈ پہ جو ہے نا وہ بارڈر ہے، زیرو لائن، اور جب بھی یہاں پہ فائر ہوتا ہے نا تو ہمارا گاؤں سب سے پہلے متاثر ہوتا ہے، ٹھیک ہے۔ اور اس سے پہلے جتنے بھی فائر ہوئے ہیں، تقریباً کافی سارے ہمارے لوگ شہید ہوئے ہیں، ان میں بچے بھی ہیں، بوڑھے بھی ہیں، فصلیں بھی جو ہے نا نقصان ہوتی ہیں، ٹھیک ہے، مویشی بھی مرتے ہیں، ٹھیک ہے۔ تو اس لیے ہماری گورنمنٹ کو چاہیے کہ اس مسئلے کا کوئی پراپر حل جو ہے نا نکالنا چاہیے ان کے ساتھ بیٹھ کے، ٹھیک ہے۔ دونوں گورنمنٹ کو چاہیے، کیونکہ جنگ کسی مسئلے کا حل نہیں ہے۔ اگر پھر جنگ ہے تو ہم ادھر ہی کھڑے ہیں، اپنی فوج کے ساتھ، اپنی آرمی کے ساتھ، شانہ بشانہ، اور الحمدللہ ہم ان کے ساتھ شانہ بشانہ لڑیں گے۔